ಎಲ್ಲರಿಗೂ ನಮಸ್ಕಾರಗಳು. ಭಜನಾ ಗುಂಪಿನ ಅಡ್ಮಿನ್ರಾದ ಲತಾ ಜಗದೀಶ್ ಮೇಡಮ್ ಹಾಗೂ ಶ್ರೀಯುತ ಸುಬ್ರಾಯ ಹೆಗಡೆಯವರಿಗೂ ಕೂಡ ಈ ಮಂಕುತಿಮ್ಮನ ಕಗ್ಗದ ವಾಚನ ಹಾಗೂ ವ್ಯಾಖ್ಯಾನ ಮಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮಂಕುತಿಮ್ಮನ ಕಗ್ಗ ಎಂಟುನೂರ ಎಂಬತ್ತು ಹಾಗೂ ಎಂಟುನೂರ ಎಂಬತ್ತೊಂದನೇ ಪದ್ಯವನ್ನು ನಾನಿಂದು ಪಠಿಸುತ್ತಿದ್ದೇನೆ ಹಾಗೂ ಅರ್ಥೈಸುತ್ತಿದ್ದೇನೆ. ತಪ್ಪುಗಳಿದ್ದಲ್ಲಿ ಕ್ಷಮೆ ಇರಲಿ. ತನ್ನಯ ಮನೋರಥಂಗಳ ಚಕ್ರ ವೇಗದಿನೆ, ತನ್ನ ಮಣಿಹಾರಗಳ ಸಿಕ್ಕು ಬಿಗಿತದಿನೆ, ತನ್ನ ಸಂಕಲ್ಪ ವಿಪರೀತದಿನೆ, ಮಾನವನ ಬೆನ್ನು ಮುರಿದೀತೇನೋ ಮಂಕುತಿಮ್ಮ. ತನ್ನಯ ಮನೋರಥಂಗಳ ಚಕ್ರವೇಗದಿನೇ, ತನ್ನ ಮಣಿಹಾರಗಳ ಸಿಕ್ಕು ಬಿಗಿತದಿನೇ, ತನ್ನ ಸಂಕಲ್ಪ ವಿಪರೀತದಿನೇ, ಮಾನವನ ಬೆನ್ನು ಮುರಿದೀತೇನೋ ಮಂಕುತಿಮ್ಮ, ಮಂಕುತಿಮ್ಮ. ಈ ಪದ್ಯದ ಅರ್ಥ, ನಮ್ಮ ಮನಸ್ಸಲ್ಲಿ ಏನೇನೋ ಆಸೆಗಳಿರುತ್ತೆ. ಬೇಗ ಮನೆ ಕಟ್ಬಿಡಬೇಕು, ಕಾರ್ ತಗೋಬೇಕು, ಮೋಟ್ರ್ ಬೈಕ್ ತಗೋಬೇಕು, ಹೀಗೆ ಈಗ ಯಾವ್ದಾದ್ರು ಹೊಸದು ಬಂದರೆ ಎಲೆಕ್ಟ್ರಿಕ್ ಗಾಡಿ ಬಂತಂತೆ, ಓ ನಾವು ತಗೊಳ್ಳೋಣ, ಪಕ್ಕದ ಮನೆಯವ್ರು ತೊಗೊಂಡಿದ್ದಾರೆ ನಾವ್ಯಾಕೆ ತಗೋಬಾರ್ದು ಅನ್ನೋ ಆಸೆಗೆ ನಾವು ಕೂಡ ಅದನ್ನು ತೆಗೆದುಕೊಳ್ಳೋಕೆ ಅತೀ ಆತುರ ಆತುರತೆಯಿಂದ, ಓ ಬೇಗ ಬೇಗ ಅದನ್ನೆಲ್ಲ ತಗೊ ಪಡ್ಕೋಬೇಕಲ್ವ, ಬೇಗ ಬೇಗ ಸಂಪಾದನೆ ಮಾಡಬೇಕು, ಹಾಗೆ ಹೀಗೆ ಅಂದ್ಕೊಂಡು ಅತೀ ಆತುರದಿಂದ ಕೆಲಸಗಳನ್ನು ಮಾಡಲು ತೊಡಗುತ್ತಾನೆ. ಬೇಗ ಸಂಪಾದನೆ ಮಾಡಿ ಅದನ್ನೆಲ್ಲ ಪಡ್ಕೊಳ್ಳೇಬೇಕು ಅಂತ ಆಸೆಗಳನ್ನು ಈಡೇರಿಸಿಕೊಳ್ಳೋ ಫಲದಿಂದ ಅವನು ಅದನ್ನೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡ್ತಾನೆ, ತಗೊಳ್ಳೋಕ್ಕೂ ಹೋಗ್ತಾನೆ. ಆದರೆ ಅದ್ರ ಫಲದಿಂದ ಒಂದು ಮುತ್ತಿನ ಹಾರನ ಧರಿಸ್ಬೋದು, ಅದನ್ನು ಅವನು ಎಲ್ಲನೂ ಕೊಂಡ್ಕೊಳ್ಬೋದು, ಅದನ್ನಾದರೂ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕಲ್ವಾ. ಈಗ ಅಕಸ್ಮಾತ್ ಆತುರದಿಂದ ತಗೋತಾನೆ, ಕಷ್ಟಪಟ್ಟು ಏನೋ ಮಾಡ್ತಾನೆ, ಅದೇನೋ ಆಕ್ಸಿಡೆಂಟ್ ಆಯಿತು, ಏನಾಯಿತು, ಎಷ್ಟು ಕಷ್ಟ ಆಗುತ್ತಲ್ವ. ಆದ್ದರಿಂದ ಅದನ್ನು ಅವನು ಸರಿಯಾಗಿ ಕೊಡಲಾಗ ತೊಡಲಾಗದೆ ಸಿಕ್ಕ ಸಿಕ್ಕಾಗಿ ಅವನ ಕೊರಳನ್ನು ಕೂಡ ಬಿಗಿಯಬಹುದು. ಅಂದರೆ ಅವನು ಆ ಒಂದು ಸಂಪಾದನೆ ಮಾಡೋಕ್ಕೋಸ್ಕರ ಏನೇನೋ ಕಷ್ಟಪಡ್ತಾನೆ, ಒಂದು ನೆಮ್ಮದಿನೇ ಇರೋದಿಲ್ಲ, ಬರೀ ಆಸೆ ನಮ್ಮ ಈಡೇರಿಸ್ಕೋಬೇಕಲ್ವ. ಹಾಗಾಗಿ ಅದು ಸಿಕ್ಕು ಸಿಕ್ಕಾಗಿ ಅವನನ್ನು ಕೊರಳನ್ನು ಬಿಗಿಯಬಹುದು, ಅವನು ವಿಪರೀತವಾದ ಉದ್ದೇಶಗಳಿಂದ ಅವನು ಬಹಳ ಕಷ್ಟಪಟ್ಟು ಕೆಲಸ ಮಾಡುವಂತಾಗಿ ಅದರ ಹೊರೆಯನ್ನು ಅವನು ಹೊರಲಿಕ್ಕಾಗದೆ ಆಸೆ ಪಡ್ತಾನೆ. ಓ ಇಲ್ಲ ಯಾರಿಗಾದರೂ ತನ್ನ ಮಕ್ಕಳಿಗೋ ಹೆಂಡ್ತಿಗೋ ಯಾರಿಗಾದ್ರೂ ಆಶ್ವಾಸನೆ ಕೊಟ್ಬಿಟ್ಟಿರ್ತಾನೆ, ನಾನು ಇಷ್ಟು ತಿಂಗಳಲ್ಲಿ ನಾನು ಅದನ್ನು ಪಡೆದೇ ಪಡ್ತೀನಿ, ಸಂಪಾದನೆ ಮಾಡ್ತೀನಿ ಅಂತ. ಅದಕ್ಕೋಸ್ಕರ ಸಾಲ ಸೂಲ ಮಾಡ್ಕೋಬೋದು, ಹೀಗೆ ಏನೇನೋ ಕಾರಣಗಳಿರ್ಬೋದು. ಆಮೇಲೆ ಅದು ಅವನಿಗೆ ಹೊರಲಿಕ್ಕೆ ಆಗದೆ ಅದು ಅನ್ ಅವನ ಬೆನ್ನನ್ನೇ ಮುರಿಯಬಹುದು. ಎಷ್ಟು ಕಷ್ಟ ಅನುಭವಿಸೋಕ್ಕಾಗುತ್ತೆ. ಆ ಸಾಲ ತನ್ನ ಹೊರೆ ತನಗೆ ಹೊರೆ ಆಗಿರುತ್ತೆ, ಅದನ್ನು ತೀರ್ಸೋಕ್ಕೋಸ್ಕರ ಮತ್ತೇನೋ ಕಷ್ಟಪಡಬೇಕಾಗುತ್ತೆ. ಆದ್ದರಿಂದ ಆತುರಗಾರನಿಗೆ ಬುದ್ಧಿಮಟ್ಟ ಅಂತ ಒಂದು ಗಾದೆ ಕೂಡ ಇದೆ ಅಲ್ವಾ? ಹಾಗಾಗಬಾರ್ದು. ನಾವು ಸಂಯಮದಿಂದ ಹಿತಮಿತವಾಗಿ ನಮ್ಗೆ ಏನೇ ಆಸೆ ಇದ್ದರೂ ಅದನ್ನು ನಿಧಾನವಾಗಿ ಕೈಗೂಡಿಸ್ಕೊಳ್ಳೋಕ್ಕೆ ಆ ಹೊಂಚಾಕ್ಬೇಕೇ ಹೊರತು ಇನ್ಯಾವ ಕಾರಣದಿಂದಲೂ ಆತುರ ಆತುರವಾಗಿ ಅದನ್ನು ತೀರಿಸ್ಕೊಳ್ಳೋಕ್ಕೆ ಹೋಗಬಾರ್ದು ಅನ್ನೋದೇ ಈ ಒಂದು ಪದ್ಯದ ಅರ್ಥ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಪದ್ಯವನ್ನು ಪಠಣ ಮಾಡ್ತೇನೆ. ಧನ್ಯವಾದಗಳು.